Bihar ಚುನಾವಣಾ ಅಖಾಡ ರಂಗೇರ್ತಾ ಇದೆ. ರಣಕಣದಲ್ಲಿ ರಾಜಕೀಯ ನಾಯಕರ ಅಬ್ಬರ ಜೋರಾಗಿದೆ. ದೇಶದ ಜನರ ಚಿತ್ತ ಈಗ ಬಿಹಾರದತ್ತ ನೆಟ್ಟಿದೆ. ಪ್ರಧಾನಿ ನರೇಂದ್ರ ಮೋದಿ ಆಡಿದ ಅದೊಂದು ಮಾತು ಬಿಜೆಪಿ ಮೈತ್ರಿಯತ್ತ ಜನರನ್ನ ತಿರುಗುವಂತೆ ಮಾಡಿದೆ. ದೇಶ ವಿದೇಶದಲ್ಲಿ ಅಬ್ಬರಿಸಿ ಬೊಬ್ಬಿರಿದಿದ್ದ ಮೋದಿ ಅಕ್ಷರಶಃ ಭಾವುಕರಾಗಿದ್ದಾರೆ. ಸದಾ ಗುಡುಗುಡುಗುತ್ತಿದ್ದ ನಮೋ ಕಣ್ಣೀರು ಹಾಕಿದ್ದಾರೆ. ರಾಜಗಾಂಭೀರ್ಯದಿಂದ ಇದ್ದ ಮೋದಿ ಕಣ್ಣೀರಿಗೆ ಮತದಾರರ ಮನಸ್ಸು ಕರಗಿ ಹೋಗಿದೆ. ನರೇಂದ್ರ ಮೋದಿ ಕಣ್ಣೀರು ಹಾಕಿದ್ದು ಯಾಕೆ? ದೇಶದ ಪ್ರಧಾನಿ ಭಾವುಕರಾಗಿದ್ದು ಯಾಕೆ? ಈ ಸ್ಪೆಷಲ್ ವಿಡಿಯೋದಲ್ಲಿ ಎಲ್ಲವನ್ನ ಎಳೆ ಎಳೆಯಾಗಿ ಹೇಳ್ತಾ ಹೋಗ್ತೀವಿ ನೋಡಿ. ದೇಶಕ್ಕೆ ದೊರೆಯಾದ್ರೂ ತಾಯಿಗೆ ಮಗನೇ. ತಾಯಿ ಕೊಟ್ಟ ಪ್ರೀತಿ ಜಗತ್ತಿನಲ್ಲಿ ಮತ್ಯಾರು ಕೊಡೋಕೆ ಸಾಧ್ಯವೇ ಇಲ್ಲ. ಪ್ರತಿ ಮನುಷ್ಯನಿಗೂ ತಾಯಿ ಅಂದ್ರೆ ಸರ್ವಸ್ವ. ಅಮ್ಮ ಎನ್ನುವ ಎರಡಕ್ಷರಕ್ಕೆ ಇರುವ ಶಕ್ತಿಯನ್ನ ವರ್ಣಿಸೋಕೆ ಸಾಧ್ಯವೇ ಇಲ್ಲ ಬಿಡಿ. ಈ ರೀತಿ ಪ್ರೀತಿ ಕೊಟ್ಟ ತಾಯಿಗೆ ಯಾರಾದ್ರೂ ನಿಂದಿಸಿದ್ರೆ ಮಗ ಎನಿಸಿಕೊಂಡವರು ಸುಮ್ಮನಿರ್ತಾರ? ಖಂಡಿತ ಇಲ್ಲ. ಪ್ರಧಾನಿ ನರೇಂದ್ರ ಮೋದಿಯವರಿಗೆ ಆಗಿದ್ದು ಇದೆ. ಪ್ರಧಾನಿ ನರೇಂದ್ರ ಮೋದಿಯವರ ತಾಯಿ ಹೆಸರು ಹೀರಾಬೆನ್. ನೂರು ವರ್ಷಗಳ ಕಾಲ ಬದುಕಿದ್ದ ಅವರು ಡಿಸೆಂಬರ್ ಮೂವತ್ತು ಎರಡ್ ಸಾವಿರದ ಇಪ್ಪತ್ತೆರಡರಂದು ಬೆಳಗ್ಗಿನ ಜಾವ ಮೂರು ಮೂವತ್ತೊಂಬತ್ತಕ್ಕೆ ನಿಧನ ಹೊಂದಿದ್ರು. ಅನಾರೋಗ್ಯ ಕಾರಣದಿಂದಾಗಿ ಶ್ರೀಮತಿ ಹಿರೇಬೇನ್ ಕೊನೆಯುಸಿರೆಳೆದ್ರು. ಪ್ರಧಾನಿ ನರೇಂದ್ರ ಮೋದಿಯವರ ತಾಯಿ ಈಗ ಜೀವಂತವಾಗಿಲ್ಲ. ಆದ್ರೆ ಇವರ ಹೆಸರು ಚುನಾವಣೆ ಪ್ರಚಾರದಲ್ಲಿ ಬಳಕೆಯಾಗಿದೆ. ಇದಕ್ಕೆ ಪ್ರಧಾನಿ ನರೇಂದ್ರ ಮೋದಿ ಕಡು ಕೆಂಡವಾಗಿದ್ದಾರೆ. ಹೌದು, ಬಿಹಾರದ ದರ್ಭಾಂಗದಲ್ಲಿ ಕಾಂಗ್ರೆಸ್ ಆರ್ಜೆಡಿ ಮತದಾರರ ಹಕ್ಕು ರ್ಯಾಲಿ ನಡೀತು. ಈ ಸಂದರ್ಭ ಪ್ರಧಾನಿ ನರೇಂದ್ರ ಮೋದಿಯವರ ತಾಯಿಗೆ ನಿಂದಿಸಲಾಗಿದೆ. ಈ ವರ್ಷದ ಕೊನೆಯಲ್ಲಿ ಬಿಹಾರದಲ್ಲಿ ನಡೆಯಲಿರೋ ವಿಧಾನಸಭೆ ಚುನಾವಣೆಗೆ ಮುನ್ನ ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿ ಮತ್ತು ಆರ್ಜೆಡಿ ನಾಯಕ ತೇಜಸ್ವಿ ಯಾದವ್ ಬೈಕ್ ರ್ಯಾಲಿ ನಡೆಸಿದ್ರು. ರಾಹುಲ್ ಗಾಂಧಿಯವರ ಮತದಾರರ ಅಧಿಕಾರ ಯಾತ್ರೆ ಸಂದರ್ಭದಲ್ಲಿ ಪ್ರಧಾನಿ ಮೋದಿ ಮತ್ತು ಅವರ ದಿವಂಗತ ತಾಯಿಯನ್ನ ನಿಂದಿಸಿದ ವಿಡಿಯೋ ಆನ್ಲೈನ್ನಲ್ಲಿ ಕಾಣಿಸಿಕೊಂಡ ನಂತರ ರಾಜ್ಯದಲ್ಲಿ ಭಾರೀ ವಿವಾದ ಭುಗಿಲೆದ್ದಿತು. ರಾಹುಲ್ ಗಾಂಧಿಯವರ ಕ್ಷಮೆಯಾಚನೆಯನ್ನ ಕೋರಿ ಬಿಜೆಪಿ ಪಾಟ್ನಾದ ಕೊಟ್ವಾಲಿ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಿದೆ. ಬಿಹಾರದ ದರ್ಭಾಂಗದಲ್ಲಿ ನಡೆದ ಕಾಂಗ್ರೆಸ್ ಆರ್ಜೆಡಿ ಮತದಾರರ ಹಕ್ಕು ರ್ಯಾಲಿಯಲ್ಲಿ ತಮ್ಮ ತಾಯಿಯನ್ನ ನಿಂದಿಸಿದ ಘಟನೆಗೆ ಪ್ರಧಾನಿ ನರೇಂದ್ರ ಮೋದಿ ಮಂಗಳವಾರ ತೀವ್ರವಾಗಿ ಪ್ರತಿಕ್ರಿಯಿಸಿದ್ದಾರೆ. ಒಂದು ರೀತಿಯಲ್ಲಿ ಎರಡು ಸಾವಿರದ ಇಪ್ಪತ್ತೈದರ ಬಿಹಾರ ಚುನಾವಣೆಯ ನಿಜವಾದ ಆರಂಭ ಇಂದಿನಿಂದಲೇ ಪ್ರಾರಂಭವಾಗಿದೆ. ತಾಯಿಯನ್ನ ನಿಂದಿಸಿದವರನ್ನ ಗುರಿಯಾಗಿಸಿಕೊಂಡು ಪ್ರಧಾನಿ ನರೇಂದ್ರ ಮೋದಿ ಬಿಹಾರ ಚುನಾವಣಾ ಪ್ರಚಾರಕ್ಕೆ ಧುಮುಕಿದ್ದಾರೆ. ತನ್ನ ತಾಯಿಯ ಮೇಲಿನ ನಿಂದನೆಯನ್ನ ಖಂಡಿಸಿ ಪ್ರಧಾನಿ ಮೋದಿಯವರು ಕಣ್ಣೀರು ಹಾಕಿದ್ದು ಇಡೀ ವಿಪಕ್ಷಗಳನ್ನ ಮೂಲೆ ಗುಂಪಾಗಿ ಮಾಡಿದೆ. ರಾಹುಲ್ ಗಾಂಧಿ ಮತ್ತು ತೇಜಸ್ವಿ ಯಾದವ್ ಅವರು ಹದಿನಾರು ದಿನಗಳ ಕಾಲ ಕಠಿಣ ಪರಿಶ್ರಮ ನಡೆಸಿ ಜನರನ್ನ ತಮ್ಮತ್ತ ಬರುವಂತೆ ಮಾಡಿದ್ದ ಬಿಹಾರ ಚುನಾವಣೆಯ ಸಂಪೂರ್ಣ ರಣಕಣ ಪ್ರಧಾನಿ ನರೇಂದ್ರ ಮೋದಿಯವರ ಇಪ್ಪತ್ತೊಂಬತ್ತು ನಿಮಿಷಗಳ ಭಾಷಣವು ಅಲ್ಲಿನ ಚಿತ್ರಣವನ್ನೇ ಬದಲಾಯಿಸಿದೆ. ಬಿಹಾರದಲ್ಲಿ ಜನರನ್ನ ಉದ್ದೇಶಿಸಿ ಮಾತನಾಡಿದ ಪ್ರಧಾನಿ ಮೋದಿ, ಶ್ರೀಮಂತ ಸಂಪ್ರದಾಯವನ್ನ ಹೊಂದಿರುವ ಬಿಹಾರದಲ್ಲಿ ತಾಯಿಯ ಗೌರವಕ್ಕೆ ಧಕ್ಕೆಯಾಗುವ ಇಂತಹ ಪರಿಸ್ಥಿತಿ ಉದ್ಭವಿಸುತ್ತೆ ಅಂತ ನಾನು ಎಂದೂ ಊಹಿಸಿರಲಿಲ್ಲ ಅಂತ ಭಾವುಕವಾಗಿ ಹೇಳೋ ಮೂಲಕ ವಿಪಕ್ಷಗಳನ್ನ ಟೀಕೆ ಮಾಡಿದ್ದಾರೆ. ತಾಯಿಯೇ ನಮ್ಮ ಜಗತ್ತು, ತಾಯಿಯೇ ನಮ್ಮ ಸಂಸ್ಕಾರ. ಕೆಲವು ದಿನಗಳ ಹಿಂದೆ ಬಿಹಾರದಲ್ಲಿ ಈ ತರ ಆಗತ್ತೆ ಅಂತ ನಾನು ಊಹಿಸಿರಲಿಲ್ಲ. ಬಿಹಾರದ ಯಾವುದೇ ಸಹೋದರ ಅಥವಾ ಸಹೋದರಿ ಇದನ್ನ ಊಹೆ ಮಾಡಿರಲಿಲ್ಲ, ಅಥವಾ ಭಾರತದ ಯಾವುದೇ ನಾಗರಿಕರು ಇದನ್ನ ಊಹಿಸಿರಲಿಲ್ಲ. ಬಿಹಾರದ ಆರ್ಜೆಡಿ ಕಾಂಗ್ರೆಸ್ ವೇದಿಕೆಯಿಂದ ತನ್ನ ತಾಯಿಯನ್ನ ನಿಂದಿಸಿದ್ರು ಅಂತ ಪ್ರಧಾನಿ ನರೇಂದ್ರ ಮೋದಿ ಹೇಳಿದ್ದಾರೆ. ಇದು ತನ್ನ ತಾಯಿಗೆ ಮಾತ್ರವಲ್ಲದೆ ಇಡೀ ದೇಶದ ತಾಯಂದಿರು, ಸಹೋದರಿಯರು ಮತ್ತು ಹೆಣ್ಣು ಮಕ್ಕಳಿಗೆ ಮಾಡಿದ ಅಪಮಾನ ಆಗಿದೆ ಅಂತ ಹೇಳಿದ ಮೋದಿ, ಈ ನಿಂದನೆಗಳು ತಾಯಿಗೆ ಮಾಡಿದ ಅಪಮಾನವಲ್ಲ, ಭಾರತದ ಪ್ರತಿಯೊಬ್ಬ ತಾಯಿ, ಸಹೋದರಿ ಮತ್ತು ಮಗಳಿಗೆ ಮಾಡಿದ ಅಪಮಾನ. ನನ್ನ ಹೃದಯದಲ್ಲಿರೋ ನೋವು ಅದೇ ನೋವು ಬಿಹಾರ ಜನರ ಹೃದಯದಲ್ಲೂ ಇದೆ ಅಂತ ತನಗೆ ತಿಳಿದಿದೆ. ಪ್ರತಿಯೊಬ್ಬ ತಾಯಿ ಮತ್ತು ಮಗಳ ಗೌರವಕ್ಕೆ ಘಾಸಿಯಾಗಿದೆ ಅಂತ ಮೋದಿ ಹೇಳಿದ್ದಾರೆ. ಜನರೊಂದಿಗೆ ಭಾವನಾತ್ಮಕ ಸಂಪರ್ಕವನ್ನ ಬೆಳೆಸಿಕೊಳ್ಳುವಾಗ ಬಿಹಾರದ ಸಂಪ್ರದಾಯದಲ್ಲಿ ತಾಯಿಯ ಮೇಲಿನ ಗೌರವವು ಅತಿ ಮುಖ್ಯವಾದ ವಿಷಯ. ಇಂತಹ ಅವಮಾನಕರ ಮಾತುಗಳನ್ನ ಕೇಳಿದಾಗ ಇಡೀ ಜಗತ್ತಿನಲ್ಲಿ ಆಕ್ರೋಶವಿದೆ ಅಂತ ಪ್ರಧಾನಿ ಹೇಳಿದ್ದಾರೆ. ಭಾರತೀಯ ಸಂಸ್ಕೃತಿಯಲ್ಲಿ ತಾಯಿಗೆ ದೇವತೆಯ ಸ್ಥಾನಮಾನವನ್ನ ನೀಡಲಾಗುತ್ತೆ. ಅಂತಹ ಮಾತುಗಳು ನಮ್ಮ ನಾಗರಿಕತೆ ಮತ್ತು ಸಂಸ್ಕೃತಿಯ ಮೇಲಿನ ದಾಳಿಯಾಗಿದೆ ಅಂತ ಅವ್ರು ಹೇಳಿದ್ದಾರೆ. ನೀವೆಲ್ಲರೂ ಬಿಹಾರದ ಪ್ರತಿಯೊಬ್ಬ ತಾಯಿ, ಬಿಹಾರದ ಪ್ರತಿಯೊಬ್ಬ ಮಗಳು ಮತ್ತು ಬಿಹಾರದ ಪ್ರತಿಯೊಬ್ಬ ಸಹೋದರಿಯ ಬಗ್ಗೆ ಎಷ್ಟು ಕೆಟ್ಟದಾಗಿ ಭಾವಿಸಿದ್ದೀರಿ ಅಂತ ನನಗೆ ತಿಳಿದಿದೆ. ನಾನು ಅನುಭವಿಸಿದಷ್ಟು ನೋವು ನೀವು ಸಹಿಸಿಕೊಂಡಿದ್ದೀರಿ ಅಂತ ನನಗೆ ತಿಳಿದಿದೆ. ನನ್ನೊಂದಿಗೆ ಅನೇಕ ತಾಯಂದಿರು ಮತ್ತು ಸಹೋದರಿಯರು ಇರುವಾಗ ನಾನು ಈ ದುಃಖವನ್ನ ನಿಮ್ಮೆಲ್ಲರೊಂದಿಗೆ ಹಂಚಿಕೊಳ್ತಾ ಇದ್ದೇನೆ. ಇದರಿಂದ ನಾನು ಅದನ್ನ ಸಹಿಸಿಕೊಳ್ಳಬಲ್ಲೆ ಅಂತ ಪ್ರಧಾನಿ ನರೇಂದ್ರ ಮೋದಿಯವರು ಭಾವುಕರಾದ್ರು. ನನ್ನ ತಾಯಿ ಈಗ ಜಗತ್ತಿನಲ್ಲಿ ಇಲ್ಲ. ನನ್ನ ತಾಯಿಗೆ ರಾಜಕೀಯದೊಂದಿಗೆ ಯಾವುದೇ ಸಂಬಂಧ ಇರಲಿಲ್ಲ. ಆದ್ರೂ ಅವರನ್ನ ಈ ರೀತಿ ಅವಮಾನಿಸಲಾಗಿದೆ. ಪ್ರತಿಯೊಬ್ಬ ತಾಯಿಯೂ ತನ್ನ ಸಮರ್ಪಣೆ ಮತ್ತು ತಪಸ್ಸಿನಿಂದ ಕುಟುಂಬವನ್ನ ಬೆಳೆಸ್ತಾಳೆ. ತಾಯಿಯ ಸ್ಥಾನ ದೇವರು, ದೇವತೆಗಳಿಗಿಂತ ಶ್ರೇಷ್ಠ ಅಂತ ಪ್ರಧಾನಿ ಮೋದಿ ಭಾವುಕರಾಗಿ ಹೇಳಿದ್ರು. ಈ ಘಟನೆಯಿಂದ ಬಿಹಾರದ ಪ್ರತಿಯೊಬ್ಬ ತಾಯಿ, ಮಗಳು ನೋಯ್ತಾ ಇದ್ದಾರೆ. ಬಿಹಾರದ ಮಹಿಳೆಗಾಗಿ ಯೋಜನೆಗಳನ್ನ ಪ್ರಸ್ತಾಪಿಸಿದ ಮೋದಿ, ಸರ್ಕಾರವು ಕೋಟ್ಯಾಂತರ ಶೌಚಾಲಯಗಳನ್ನು ನಿರ್ಮಿಸಿದೆ ಮತ್ತು ಮಹಿಳೆಯರನ್ನ ಸ್ವಾವಲಂಬಿಯನ್ನಾಗಿ ಮಾಡೋಕೆ ಯೋಜನೆಗಳನ್ನ ಪ್ರಾರಂಭಿಸಿದೆ. ಜೀವಿಕಾ ಯೋಜನೆಯಡಿಯಲ್ಲಿ ಬಿಹಾರದ ತಾಯಂದಿರು ಮತ್ತು ಸಹೋದರಿಯರು ಆರ್ಥಿಕ ನೆರವು ನೀಡಲಾಗ್ತಾ ಇದೆ. ಬಿಹಾರದ ಭೂಮಿಯಲ್ಲಿ ತಾಯಿಯ ಗೌರವದ ಬಗ್ಗೆ ಪ್ರಧಾನಿ ನರೇಂದ್ರ ಮೋದಿ ವಿರೋಧಿಗಳಿಗೆ ಸ್ಪಷ್ಟ ಸಂದೇಶವನ್ನ ಕೊಟ್ಟಿದ್ದಾರೆ.